Hey hello hi guys, welcome back to COORG VLOGS. So ನಮಸ್ಕಾರ ಕೊಡಗು. ಸ್ವಲ್ಪ ಇಂಟ್ರೋ ಚೇಂಜ್ ಮಾಡೋದಿದ್ದೆ, ಅದಕ್ಕೆ ಇದೊಂದು ಇದೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಮುಖ ಎಲ್ಲ ಮುಚ್ಕೊಂಡು ಕೂತಿದ್ದಾರೆ ಇವ್ರು. ಒಂದು ವಿಡಿಯೋ ನೋಡಿದ್ರೆ ನೀವೇ ನಕ್ ನಕ್ ಸಾಯ್ತೀರಾ. ಇವ್ರು ಮಾಡೋ ಕೀಟ್ಲ ತಾಟ ಎಲ್ಲ ಒಂದು ವಿಡಿಯೋದಲ್ಲಿ ಇದೆ. ಇವಾಗ ಮುಖ ಮುಚ್ಕೊಂಡು ಕೂತಿದ್ದಾರೆ ಇವರು. ನಾವಿವಾಗ ಇದು ಸೆಕೆಂಡ್ ಡೇ ಥರ್ಡ್ ಡೇ ಅಂತೆಲ್ಲ ನಾನು ಈಗ ಹೇಳಕ್ಕಿಲ್ಲ, ಯಾಕಂದ್ರೆ ಅದೆಲ್ಲ ಕಂಟಿನ್ಯೂ ಆಗಲ್ಲಪ್ಪ ನನ್ನ ಕೈಯಿಂದ. ಸುಮ್ಮನೆ ಹೇಳ್ಬಿಟ್ಟು ಬಾಯಲ್ಲಿ ಬಂದಂಗೆ ಹೇಳ್ಬಿಟ್ಟು ಕಂಟಿನ್ಯೂ ಆಗಿಲ್ಲ ಅಂದ್ರೆ ಅದು ಬೇರೆ ಕಷ್ಟ. ಫೋನ್ ಮಾಡ್ತಾರೆ, ಏನೋ ನಿಂದು ಡೇ ತರ್ಟಿ ಮುಗೀತಾ ಅಂತಲ್ಲ, ಅದೆಲ್ಲ ಕೇಳ್ಕೊಳಕ್ ಆಗಲ್ಲ. ಸೊ ಅದು ಬೇಡ, ಡೇ ತರ್ಟಿ ಎಲ್ಲ ಅಲ್ಲಿಗೆ ನಾನು ಬಿಟ್ಟಾಕ್ದೆ. ನಾವಿವಾಗ ವಿರಾಜಪೇಟೆಗೆ ಹೋಗ್ತಿದ್ದೀವಿ. ನಾಳೆ ಟೂರ್ನಮೆಂಟು ಸ್ಟಾರ್ಟಿಂಗ್ ಇದೆ. ಇವತ್ತು ನೆನ್ನೆನೇ ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗ್ದಿದೆ. ಇನ್ನೂ ಸ್ವಲ್ಪ ನಮ್ಮದು ಲಾಸ್ಟ್ ಮೂಮೆಂಟ್ ಕೆಲಸಗಳೆಲ್ಲ ಇರುತ್ತಲ್ವಾ, ಸೊ ಅದು ಇವತ್ತು ಮುಗಿಸ್ಬೇಕು ನಾವು. ಬನ್ನಿ ಹೋಗುವ, ವಿರಾಜಪೇಟೆ ಹೋಗುವ. ನಮ್ಮ ಕಾವೇರಿ ಕಾಲೇಜ್ ಮಕ್ಕಳೆಲ್ಲ ಹೋಯ್ತಾ ಇದ್ದಾರೆ. ಓದ್ಕೊಳ್ಳಿ ಓದ್ಕೊಳ್ಳಿ ಮಕ್ಕಳೇ, ಇಲ್ಲ ಅಂದ್ರೆ ನಮ್ಮ ಥರ ಅವಸ್ಥೆ ಪಡ್ಬೇಕಾಗುತ್ತೆ. ಹೇಳಿದ್ದೀನಿ ಇವಾಗಲೇ ಅಲ್ಲಪ್ಪ, ಓದಿದ್ರೆ ಒಳ್ಳೇದು. ಅವಾಗ ಎಲ್ರು ಹೇಳುವಾಗ ನಾವು ಕೇಳಲಿಲ್ಲ, ಹಾ ಏನು ಓದಿಲ್ಲ ಅಂದ್ರೆ ಏನಾಗುತ್ತೆ, ಇವಾಗ ಅನುಭವಿಸ್ತಿದ್ದೀವಿ. ಓದ್ಕೊಳ್ಳಿ ಮರ್ಯಾದೆಗೆ. ಓದ್ಕೊಂಡ್ರೆ ಎಲ್ಲಾದ್ರೂ ಆಫೀಸಲ್ಲಿ ಹೋಗಿ ಲ್ಯಾಪ್ಟಾಪ್ ಇಟ್ಕೊಂಡು ಕೂತ್ರೆ ಒಂದು ನಲವತ್ತೈದು ಸಾವಿರ ರೂಪಾಯಿ ಸಂಬಳ ಬರುತ್ತೆ ಯಾವ ಕೂರೋದಲ್ಲಿ ನೋಡ.
ಈ ಗ್ರೌಂಡದ ವಿಚಾರ, ಅಲ್ಲಿ ಪಂದಲು ಅಲ್ಲಿ ಪಂದಲು, ಅಲ್ಲೊಂದು ಚಿಕ್ಕ ಕೆನಾಪಿ, ಇಲ್ಲೊಂದು ಕೆನಾಪಿ, ಇದು ಒಂದು ಕೆನಾಪಿ, ಅಲ್ಲಿ ಇನ್ನೊಂದಿದೆ ಪಕ್ಕದಲ್ಲಿ. ಸುತ್ತ ಇದು ಗ್ರೌಂಡು, ಸ್ಟೇಜ್. ಸೊ ಇವಾಗ ಸದ್ಯಕ್ಕೆ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಆಗಿದೆ, ಏಯ್ಟಿ ಪರ್ಸೆಂಟ್ ಆಗಿದೆ. ಅವ್ನು ಕರ್ದ ನನ್ನ ಕರ್ದ್ನಾ? ಏಯ್ಟಿ ಪರ್ಸೆಂಟ್ ಕೆಲಸಗಳು ಆಗಿದೆ. ಇನ್ನು ಸೌಂಡ್ಸ್ ಬರಬೇಕು, ಇನ್ನೊಂದೆರಡು ಪೀಸ್ ಪಂದಲ್ ಬರಬೇಕು. ಸೊ ಇದಾದರೆ ಈ ಇಲ್ಲಿ ಕೆಲಸ ಮುಗೀತು. ಟೈಮ್ ಬಂದ್ಬಿಟ್ಟು ಹನ್ನೆರಡು ಹನ್ ಹನ್ನೆರಡು ಹನ್ ಹನ್ನೊಂದು ಮುಕ್ಕಾಲಾಗಿದೆ ಆಯಿತಾ. ಅಷ್ಟೇ ವಿಚಾರಗಳು. ನೋಡ್ಕೊಳ್ಳಿ, ಅಲ್ಲಿ ನೋಡ್ಕೊಳ್ಳಿ. ಅದೇ Saint Anne's church, Saint Anne's church sorry. ಅದ್ರ ಬಗ್ಗೆ ವಿಚಾರವಾಗಿ ಒಂದು ವೀಡಿಯೋ ಮಾಡ್ತೀನಿ, ಅಲ್ಲಿ ಹೋಗಿ ಆಗಿಲ್ಲ.
ಗುಡ್ ಮಾರ್ನಿಂಗ್ ಗಾಯ್ಸ್. ಆಗ ನೆನ್ನೆದು ವಿಡಿಯೋ ಕಂಟಿನ್ಯೂ ಮಾಡುವ ಅಂತಿದ್ದೀನಿ, ನಿಮಿಷ ಸರಿ. ಸೊ ನೆನ್ನೆದು ವಿಡಿಯೋ ಇವತ್ತು ಕಂಟಿನ್ಯೂ ಮಾಡುವಂತಿದ್ದೀನಿ ನೋಡಿ. ಇವಾಗ ಬೆಳಗ್ಗೆ ಏಳು ಗಂಟೆ ಟೈಮು. ಕ್ಲೈಮೇಟ್ ನೋಡಿ ಹೇಗಿದೆ ಅಂತ. ಇನ್ನೂ ಬರೋ ಜಾಗದಲ್ಲಿ ಸೂಪರ್ ಆಗಿರುತ್ತೆ ಆಯಿತಾ ಕ್ಲೈಮೇಟು. ಸೊ ಬನ್ನಿ, ನಾನು ವಿರಾಜಪೇಟೆ ಹೋಗ್ತಾ ಇದ್ದೀನಿ ಈಗ. ಬನ್ನಿ ವಿರಾಜಪೇಟೆ ಹೋಗೋದು ಆಯಿತಾ. ಇವತ್ತು ಅಲ್ಲಿ I P L T ten ನಡೀತಿದೆ. ಸೊ ಅಲ್ಲಿ ಆಪ್ರೇಟಿಂಗ್ ಇರೋದು ನಾವೇ, ನಮ್ಮದೇ ಸೌಂಡ್ಸ್ ಎಲ್ಲ ಹಾಕಿರೋದು ನೀವು ನೋಡಿರ್ತೀರ ವೀಡಿಯೋದಲ್ಲಿ. ಬನ್ನಿ ಹೋಗುವ ವಿರಾಜಪೇಟೆ. ಕ್ಲೈಮೇಟ್ ನೋಡ್ಕೊಳ್ಳಿ.
ನೋಡ್ಕೊಳ್ಳಿ, ಒಂದು ಅದ್ಭುತಕಾರಿ ವ್ಯೂ ತೋರಿಸ್ಕೊಡ್ತೀನಿ ಹೇಗಿದೆ ಅಂದರೆ ಮಂಜು ಮುಸುಕಿದ ಈ ವಾತಾವರಣ ನನ್ನ ಟೋಟ್ಲಿ ಚುಮ್ಮನ್ಸ್ ಮಾಡಿದೆ. ಇಲ್ಲಿಂದ ವಿರಾಜಪೇಟೆ ತಲುಪೋಷ್ಟ್ರಲ್ಲಿ ನಾನು ಸತ್ತಿಗಿತ್ತು ಹೋಗ್ಬಿಡ್ತೀನ ಈ ಬೆಚ್ಚಗಿರುವ ಕಾಲಾವಸ್ಥೆಯಲ್ಲಿ ನನಗೆ ಗೊತ್ತಿಲ್ವಾ. ಇದೇ ನಮ್ಮ ಕೊಡಗಿನ ಅದ್ಭುತಕಾರಿ. ಇಲ್ಲಿ ನೋಡ್ಕೊಳ್ಳಿ ಹೇಗಿದೆ ಅಂತ ನೋಡಿ. Welcome to Coorg guys. ನಾನು ಯಾವಾಗ ಹೋಯ್ತಿದ್ದೆ ಕೆಳಗಡೆ, ಜಸ್ಟ್ ಮಿಸ್ ಆಯ್ತಾ. Welcome to Coorg. ಯಾರು ಹೇಳಿದ್ದು ಕೊಡಗಲ್ಲಿ ಐಸ್ ಬೀಳ್ತಾ ಇಲ್ಲ ಅಂತ? ಇದೇನು ನನ್ನ ಇದು ಏನದು ನನ್ನ ರೋಮಗಳು ಬೆಳ್ಳಿಗಾಗಿರೋದಲ್ಲ. ಇವಾಗ ವಿರಾಜಪೇಟೆ ರೋಡಲ್ಲಿ ಹೋಗ್ತಾ ಇರುವಾಗ ಐಸ್ ಬಿದ್ದಿರೋದು ಇದು. ನೋಡ್ಕೊಳ್ಳಿ, ಕ್ಲಿಯರ್ ಮಾಡ್ತೀನಿ ಈಗ. ನೋಡಿ, ಇಲ್ಲೊಂದು ಲೇಕ್ ಇದೆ. ಲೇಕಲ್ಲಿ ಹೋಯ್ತು ಅಂತಾರೆ ಕಾಣ್ತಾ ಇಲ್ಲ ರೀ. ಚುಮ್ಮಂತಿದೆ ವಾತಾವರಣ. ನಾನಂತೂ ಫುಲ್ ಕೋಲ್ಡ್ ಆಗಿದ್ದೀನಿ ನೋಡಿ. ನಾನು ನೋಡಿ ನೋಡಿದ್ರಾ? So we also have mist snow ಅಂತಲೇ ಹೇಳ್ಬೋದು. ಲೈಕ್ ಅದು ಆಕೃತಿ ಬರ್ತಾ ಬರ್ತಾ ದೊಡ್ಡದಾಯ್ತಿದೆ ಸ್ನೋದು. So this is our Kodagu. Okay, so ನಾನಿವಾಗ ನಮ್ಮ ವಿರಾಜಪೇಟೆ ಸೆಂಟ್ ಆ್ಯನ್ಸ್ ಚರ್ಚ್ ಮುಂದೆ ಇದ್ದೀನಿ. ಸೊ ಇಲ್ಲಿ ಬಂದ್ಬಿಟ್ಟು ಹೇಳುವ ಅಂತಿದ್ದೆ, ಏನು ಹೇಳೋದು, ಇವತ್ತಿನ ದಿನ ಇಪ್ಪತ್ತೈದನೇ ತಾರೀಕು ಗೊತ್ತಿದೆಯಲ್ಲ, ಏಸಪ್ಪ ನಿನ್ನ ನಾಮದಲ್ಲಿ ಬಂದಿದೆ. So merry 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 Christmas ಎಲ್ರಿಗೂ. ಅವನು ಕರೀತಿದ್ದಾನೆ, ಹೋಗಿ ನೋಡಿ ಬ್ರೋ, ಆಯಿತಾ.